ನೀರು ಮತ್ತು ಆಹಾರ ಮನುಷ್ಯನಿಗೆ ಎಷ್ಟು ಅವಶ್ಯಕವೋ ಅಷ್ಟೇ ಪ್ರಾಣಿ ಪಕ್ಷಿಗಳಿಗೆ ಕೂಡ ಅವಶ್ಯಕವಾಗಿದೆ. ನಾಡಿನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ಅಗತ್ಯಕ್ಕೆ ಬೇಕಾದಂತಹ ನೀರು, ಆಹಾರ ಹೇಗಾದರೂ ಸಿಕ್ಕೇ ಸಿಗ್ತದೆ. ಆದರೆ ಕಾಡಿನ ಪ್ರಾಣಿಗಳಿಗೆ ನೀರು, ಆಹಾರ ಕೊರತೆ ಆದರೆ ಅವು ನಾಡಿಗೆ ಲಗ್ಗೆ ಇಡ್ತವೆ. ಹೀಗಾಗಿ ಕಾಡು ಪ್ರಾಣಿಗಳ ಬಾಯಾರಿಕೆ ಮತ್ತು ಹಸಿವು ನೀಗಿಸುವ ನಿಟ್ಟಿನಲ್ಲಿ ಗಡಿ ಗ್ರಾಮದ ಶಿಕ್ಷಕರೊಬ್ಬರು ಸದ್ದಿಲ್ಲದೆ ಕೆಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಕಾಡಿನಲ್ಲಿ ಟ್ಯಾಂಕ್ ಇಟ್ಟು ವಾರಕ್ಕೊಂದು ಬಾರಿ ಟ್ಯಾಂಕ್ ನೀರು ತುಂಬಿಸಿ ಪ್ರಾಣಿಗಳ ಬಾಯಾರಿಕೆ ನಿವಾರಿಸ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಹಣ್ಣು ಹಂಪಲುಗಳನ್ನು ಕೂಡ ಇಟ್ಟು ಪ್ರಾಣಿಗಳ ಹಸಿವು ನೀಗಿಸುವ ಪ್ರಯತ್ನ ಕೂಡ ಮಾಡಿದ್ದಾರೆ. ಪುತ್ತೂರಿನ ಮುಕ್ರಂಪಾಡಿ ನಿವಾಸಿಯಾಗಿರುವ ಶಿವಕುಮಾರ್ ಎಂಬುವರು ಈ ಮಹಾಕಾರ್ಯವನ್ನ ಕಳೆದ 6 ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಇವರು ಬೇಂಗಪದವು ಶ್ರೀ ಗಿರಿಜಾಂಬ ಅನುದಾನಿತ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿದ್ದು, ಕಾಡಂಚಿನಲ್ಲಿ ಗಿಡಗಳನ್ನು ನೆಡುವುದರ ಜೊತೆಗೆ ಪ್ರಾಣಿಗಳ ಬಾಯಾರಿಕೆ ಹಾಗೂ ಹಸಿವು ನೀಗಿಸ್ತಾ ಇದ್ದಾರೆ. ಬಂಟಾಜೆ ಮೀಸಲು ಅರಣ್ಯ ಜಾಂಬ್ರಿ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಸಹಕಾರದಲ್ಲಿ ಪಾಣಾಜೆ ಸೂರಂಬೈಲು ಶಾಲೆಯ ಮಕ್ಕಳು ಎಸ್ಡಿಎಂಸಿ ಶಿಕ್ಷಕರ ಸಹಕಾರದಲ್ಲಿ ಹಲವಾರು ಹಣ್ಣು ಮತ್ತು ಔಷಧೀಯ ಗಿಡಗಳನ್ನು ನೆಟ್ಟಿದ್ದಾರೆ. ಶಿಕ್ಷಕ ಶಿವಕುಮಾರ್ ಅವರಿಂದ ಪ್ರೇರಿತವಾದ ಅನೇಕ ಸ್ಥಳೀಯರು ಕೂಡ ಇದೀಗ ಕಾಡು ಪ್ರಾಣಿಗಳಿಗೆ ನೀರಿನ ತೊಟ್ಟಿ ಹಾಗೂ ಹಣ್ಣುಗಳನ್ನು ಇಡುವ ಅಭ್ಯಾಸ ರೂಢಿಸಿಕೊಂಡಿದ್ದಾರೆ. ಇದರಿಂದ ಕಾಡು ಪ್ರಾಣಿಗಳ ಉಪಟಳವು ಕೂಡ ಕಡಿಮೆಯಾಗಿದೆ ಎಂದು ಸ್ಥಳೀಯರು ಹೇಳ್ತಾ ಇದ್ದಾರೆ.